ಅವಳು ಹಿಡಿತಾಳಂತೆ. ಅಲ್ಲ ಕಣಮ್ಮ, ಅವಳು ಹಿಡಿತಾಳಂತೆ.
ಕುಡಿ. ನಿಮ್ಮ ಹತ್ರ ಟಾರ್ಚ್ ಇದೆಯಾ? Battery torch.
ಅವರು ಅಲ್ಲಿ ನೋಡ್ಕೋತಾರ, ಆ ಕಡೆ ಅಲ್ಲಿ ನೋಡ್ಕೋತಾರ, ಅವಾಗಿಂದ ಅವರು ಅಲ್ಲಿ ನೋಡ್ಕೋತಾವ್ರೆ. ಒಳಗಡೆ ಓಟೋದ್ರು.
ಅಲ್ಲೇ ಇರಿ, ಆ ಕಡೆ ಹೋಗಿ.
ನೀವು ಹೋಗಿ ಮೇಡಮ್, ಆ ಕಡೆ. ಬಂದ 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 ಬಂದ. ವಾವ್, ಅಲ್ಲೇ ರೀ, ಯಾರು ಬರಬೇಡಿ ಈ ಕಡೆ. ಯಾರು ನೋಡಿ ನೋಡಿ ಇದೇ ತಪ್ಪು ಮಾಡೋದು ನೀವು. ನೋಡಿ ಹಿಂಗೆ ಸುಮ್ಮನೆ ಇರಬೇಕು ಮೇಡಮ್. ನಾನು ಹಿಡಿಸಿ ತೋರಿಸ್ತೀನಲ್ಲ ಸ್ನೇಹಿತರೆ. ಸಖತ್ ಬ್ಯೂಟಿಫುಲ್ ಸ್ನೇಕ್. ಅಲ್ಲೇ ಇರಿ ಸರ್. ಕ್ರಿಮಿಕೀಟಗಳು ನಮ್ಮ ಜಾಗದಲ್ಲಿ ಆ ಹಿಲಿ ಕಪ್ಪೆ ಸಂತಾನಗಳು ಕಡಿಮೆ ಆಗಬೇಕು ಅಂದರೆ ನಮ್ಮ ಪ್ರಕೃತಿ ಸ್ನೇಹಿತ ನಮ್ಮ ಹಾವು ನಿಜವಾಗ್ಲೂ ಇರಲೇಬೇಕು. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆ್ಯಕ್ಚುಲಿ ನಮ್ಮ ರೈತರುಗಳಿಗೆ, ಯಾಕಂದರೆ ಇದು ಬಂದು ನಮ್ಮ ರೈತನ ಮಿತ್ರ ಕೂಡ.
ಹಂಗೆ ಮಾಡ್ತಿದ್ದ ಬಿಟ್ಲು ಕಣ್ಣೊಳಿತಿತ್ತು ನಿಮ್ಮ ಅಮ್ಮಂಗೆ ಎಲ್ಲ ಗೊತ್ತಲ್ಲ.
ಅಲ್ಲೇ ರೀ ಅಮ್ಮ.
ಅಲ್ಲೇ ರೀ.
ಆಂಟಿ ಯಾಕಮ್ಮ ಹಂಗೆ ನಿಂತಿದ್ದಿ, ಯಾಕಮ್ಮ ಹಂಗೆ ನಿಂತಿದ್ದಿ, ಬಿಸಿಲು ಅಲ್ಲ ಹಂಗೆ ನಿಂತಿದ್ದೆ.
ಎದುರ್ಕೊಂಡು ಹಂಗೆ ಹಂಗೆ ಇರು, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಆರಾಮಾಗಿ ನನ್ನ ಹತ್ರನೇ ಬರೋದು.
ಹಾಂ, ಕುತ್ಕೊಂಡಿದ್ದೀನಿ.
ಆಂಟಿ ಬರೋ ಟೈಮ್ ಹೊರ್ಟೋಗ್ತಾರಲ್ಲ ಎಲ್ಲ ನೇತ್ರ ನೇತ್ರ ಫೋಟೋ ತೆಗ್ದಾರೆ.
ಆಯ್ತು ಆಯ್ತು ರೀ, ಹತ್ರ ಬನ್ನಿ.
ಹ್ಞೂ.
ಇದಕ್ಕೂ ಅದೇನತ್ರ
ಸ್ನೇಹಿತರೆ, ನೋಡ್ತಾ ಇದ್ದೀರಾ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಮತ್ತು ಈ ಜಾಗ ನೋಡಿದ್ರೆ ನೀವು ಈ ಜಾಗಗಳಲ್ಲಿ ತುಂಬ ಇಲಿ ಇದೆ ಮತ್ತು ಈ ಬಿಲ ಇದೆ. ಜಾಗ ಇಂಥ ನಮ್ಮ ಹಾವುಗಳು ಇಂಥ ಜಾಗಗಳನ್ನ ತುಂಬ ಸೂಟ್ ಮಾಡ್ಕೊತವೆ. ಅಂದರೆ ಇಂಥ ಜಾಗದಲ್ಲಿ ತುಂಬ ಇರೋಕ್ಕೆ ಇಷ್ಟಪಡ್ತವೆ. ಯಾಕಂದರೆ ಈ ಜಾಗ ತುಂಬ ತುಂಬ ತಂಪಿನ ಜಾಗ ಮತ್ತು ತುಂಬ ಆಹಾರದ ಜಾಗ ಇದಕ್ಕೆ. ನಾವು ಆದಷ್ಟು ಮನೆಗಳ ಹತ್ತಿರ ತುಂಬ ಸೇಫಾಗಿ ತುಂಬ ಕಟ್ನಿಟ್ಟಾಗಿ ಇಟ್ಕೋಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ.
ಆಂಟಿ ಕರೀರಿ
ನೀವು ತುಂಬ ಗಲೀಜಾಗಿ ಇಟ್ಕೊಂಡಾಗ ಈ ಥರ ಒಂದು ವಿಷಪೂರಿತ ಹಾವುಗಳು, ವಿಷ ಇಲ್ಲದರ ಹಾವುಗಳು ನಿಮಗೆ ಕಣ್ಣು ಕಾಣಿಸುತ್ತೆ.
ಅಲ್ಲೇ ಅವರಲ್ಲ.
ಬನ್ನಿ ಈಗ ಮೇಲ್ಗಡೆ ಎತ್ಕೊಳ್ಳೋ.
ಬತ್ತೆ ಬತ್ತೆ ಹಾವು ಬತ್ತೆ.
ತುಂಬ ಗಲೀಜು ಮಾಡ್ತಾ ಇದ್ದೀರಾ ಅದಕ್ಕೆ.
ಹತ್ತುತ್ತದೆ, ಯಾರು ಹತ್ತಲ್ಲ ಅಂತ.
ಹಾಕು ಹಾಕು, ಬ್ಯಾಗ್ ರೆಡಿ ಮಾಡು. ಹಾಗೆ
ಏನು ಮಾಡಲ್ಲ, ಭಯ ಇದು.
ಸಮಾಧಾನ ಆಯ್ತಲ್ಲ.
ಕಣ್ಣ ಇದು ಪರವಾಗಿಲ್ಲ ಅಂದ್ರೆ ಮತ್ತೆ ನಮ್ ಕಣ್ಣಾರೆ ಇದು ಮಾಡಿ ಸಮಾಧಾನ.
ನೀರೆಲ್ಲ ಆಫ್ ಮಾಡಿದ್ರಾ?
ಇವಾಗ ಜಸ್ಟ್
ಆಫ್ ಮಾಡಿ ನೋಡಿ.
ಏನ್ ಭಯ ಅಂದ್ರೆ ಅವ್ರ ಮನೆ ಒಳಗಡೆ ಹೊರ್ಟೋಯ್ತದೆ ಅನ್ನೋದೊಂದ್ ಭಯ ಇತ್ತು, ಹೋಗಿತ್ತಲ್ವಾ ಪಾಪ ಒಂದೇ ಇರ್ತದೆ ಅಜ್ಜಿ ಅನ್ನೋದ್ ಭಯ ಇತ್ತು ಅಷ್ಟೇ.
ಅಜ್ಜಿಗೆಲ್ಲ ಹೇಳ್ತಾ ಇದ್ರಿ ನೀವು ಕ್ಲೀನಾಗಿ ಇಟ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅಂತ. ಖಂಡಿತ ನೀವು ಹೇಳಿದ ನಿಜ. ಅದು ಅಕ್ಕಪಕ್ಕ ಕ್ಲೀನಾಗಿ ಇಟ್ಕೊಂಡ್ರೆ ಇಲಿಗಳು ಇವೆಲ್ಲ ಸ್ವಲ್ಪ ಅವಾಯ್ಡ್ ಆಯ್ತವೆ.
ಹೌದು,
ಇಲಿಗಳು ಅವಾಯ್ಡ್ ಆದರೆ ಹಾವುಗಳು ಅವಾಯ್ಡ್ ಆಯ್ತವೆ.
ಇಲಿಗಳಿಗೆ ತೊಂದ್ರೆ ಬರೋದಿಲ್ಲ ಅದು.
ಅಮ್ಮ, ನಿಮ್ಮ ಹೆಸರು ಹೇಳು?
ವಿಜಯ್ ಕುಮಾರಿ,
ವಿಜಯಕುಮಾರಿ. ಏರಿಯಾ
ರಾಯರದೊಡ್ಡಿ.
ಬ್ರಾಂಚ್. ನಮ್ಮ ರಾಯರದೊಡ್ಡಿಯಲ್ಲಿ ಸಂರಕ್ಷಣೆ ಮಾಡಿದಂಥ ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಅದೊಂದು ಸೂಟಬಲ್ ನೇಚರ್ ತಂದು ರಿಲೀಸ್ ಕೂಡ ಮಾಡಿದಾಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.